ಮತ್ತೆ ಕಳ್ಸಂದ್ರ
ಕೊಡ್ರಿ ಅವ್ರು ಮೊದಲನೇ
ಕುಂದ್ರ ಕುಂದ್ರ ಬರ್ರಿ ಈ ಕಡೆ. ಏ ಜ್ಯೋತಿ
ಇಲ್ಲಿ ಇಲ್ಲಿ ನೋಡ್ಬೋದು, ಇದು ಗಣೇಶನ
ಈಗ
ಗಣಪತಿ ಗಣೇಶ
ಮೂರ್ತಿ.
ಏನ್ ಬ್ಯಾಡ್ರಿ,
ಗಣೇಶ ಅದರಲ್ಲಿ ತಯಾರು ಮಾಡಿ.
ಹಾಂ,
ಯಾರು ಕುಂದ್ರ ಕುಂದ್ರಿ.
ಆಕಳ ಭರಣಿ ಗಣೇಶ, ಭರಣಿಯಿಂದ ತಯಾರು ಮಾಡೋಂಥ ಗಣೇಶ. ಹ್ಞೂ ಗಣೇಶ ಆಯ್ತು. ಆಮೇಲೆ ಇದು ಅಗ್ನಿಹೋತ್ರ ಕುಳ್ಳ, ಆರ್ಕ, ಆಮೇಲೆ ದೇಶಿ ಆಕಳದ ಕೂದಲಿದು.
ಬರ್ರಿ ಗೌಡ್ರು, ಬರ್ರಿ ಗೌಡ್ರು.
ಮಕ್ಕಳು ಅಳ್ತಿದ್ರಂದ್ರೆ ಅದೇನೋ ಕೊಳ್ಳಾಗ ತಾಯ್ತದಲ್ಲಿ ಹಾಕಿ ಕಟ್ತಾರತ್ತ.
ಹ್ಞೂ ರೀ ಗೌಡ್ರು.
ದಂತ ಮಂಜನ ಹಲ್ಲು ತಿಕ್ಕೊಳಕ.
ಅಲ್ಲಿ ಕೊಡ್ರಿ.
ಆಮೇಲೆ ಇಲ್ಲದ ನೋಡಿ ದಂತ ಮಂಜನ, ದಂತ ಮಂಜನ ಅದ.
ಯಾರು ನೀರು ಕುಡಿ ಆಗ್ತಾರೆ, ನೀರು ಬರ್ರಿ ಗುರುಗಳ. ನೀರೇನು
ಇಲ್ಲೆಲ್ಲ ನಮ್ಮ ರೈತ ಬಾಂಧವರೆಲ್ಲ ಬಂದಿದ್ದಾರೆ. ಇವರು ಕೂಡ ಈ ಆರ್ಕ ಇದು ಎಲ್ಲ ಒಯ್ತೀರಿ ನೀವು, ದೇಶಿ ಆಕಳುಗಳನ್ನ ಸಾಕ್ರಿ. ಹಾಂ, ನಿಮ್ಮ ಜಮೀನುಗಳಿದ್ವು ಅಂತಂದ್ರೆ ಮೊದಲಿನ ನೈಸರ್ಗಿಕ ಬರ್ಬೇಕು ಹೊಳ್ಳಿ ಪೂರಕವಾಗಿ. ಈಗೆಲ್ಲ ಕೆಮಿಕಲ್ ರಹಿತ, ಕೆಮಿಕಲ್ ಆರೋಗ್ಯ ಎಲ್ಲ ಹಾಳು ಮಾಡಿಕೊಂಡು ಮೊದಲಿನ ಪದ್ಧತಿ ಮರ್ತೀವಿ, ಹೊಸ ಪದ್ಧತಿ ಅಡಾಪ್ಟ್ ಮಾಡ್ಕೊಂಡಿದ್ದೀವಿ ನಾವು.
ಮತ್ತು ಹಳೆ ಪದ್ಧತಿಗೆ ಚಾಲನೆ ಕೊಡ್ರಿ.
ಹಳೆ ಪದ್ಧತಿಗೆ ಹೊಸ ಟೆಕ್ನಾಲಜಿ ಕೊಟ್ಟು ಹಳಿದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೇಕು. ಅದಕ್ಕೆ ಆ ನಿಟ್ಟಿನಲ್ಲಿ ಸಾಕಷ್ಟು ಜನ ರೈತರು ಬಂದಿದ್ದಾರೆ ನಮ್ಮ ಶಿರಮಗೊಂಡವರ ತೋಟಕ್ಕೆ. ಇವ್ರದ್ದು ತೋಟ ಅನ್ನೋದಕ್ಕಿಂತ ಒಂದು ಆಧ್ಯಾತ್ಮಿಕ ಕೇಂದ್ರನೂ ಅನ್ಬೋದು, ಆಮೇಲೆ ಇಲ್ಲಿ ಗೋ ಆಧಾರಿತ ಉತ್ಪನ್ನಗಳ ತಯಾರಿಕೆನೂ ಅಂತ ಅನ್ಬೋದು, ಆಮೇಲೆ ಒಳ್ಳೆ ಕೃಷಿಕರಂತೂ ಅನ್ಬೋದು. ಒಂದು ರೀತಿ ಸಾಕಷ್ಟು ಈ ಗೋವಿಂದ ಆಗ್ತಕ್ಕಂಥ ಉತ್ಪನ್ನಗಳು ಮತ್ತು ವಿಶೇಷತೆಗಳು ಅದು ಯಾವ್ಯಾವು ಅದನ್ನೆಲ್ಲ ಇಲ್ಲಿ ನಾವು ನೋಡ್ಬೋದು. ನಾವು ಪ್ರತಿಯೊಂದು ಆರ್ಕ ಆಗಿರ್ಬೋದು, ಗೋ ಅರ್ಕ, ಆಮೇಲೆ ಜೀವಾಮೃತ, ಗೋಕೃಪಾಮೃತ. ವಿಶೇಷ ಇವತ್ತು ಒಂದು ಎರಡು ಪ್ರಾಡಕ್ಟ್ಗಳನ್ನ ನಾವು ಹೇಳೋಕ್ಕಾಗಲ್ಲ, ಸುಮಾರು ನೂರಾರು ಪ್ರಾಡಕ್ಟ್ಗಳದಾವೆ. ಧೂಪ ಹಿಡ್ಕೊಂಡು ಒಂದು ಪೂಜೆಗೆ ಬೇಕಾದಂಥ ಸಾಮಗ್ರಿಗಳು ಕೂಡ ಇವರಲ್ಲಿ ಎಲ್ಲನೂ ಮಾಡ್ತಾ ಇದ್ದಾರೆ.
ಇದು ಇದು ಯಾವ ಉಪ್ಪು ಇದು?
ಸೇಂದ್ರ ಲವಣ ರೀ
ಹಾಂ, ಇನ್ನೊಂದು ಅದು ಪಾದ್ರ ಲವಣ ಅದೇನ್ರಿ?
ಭಾಳ ಅದಾವ್ರಿ ಅದ್ರಾಗ ಒಂದು ನಾಲ್ಕೈದು ಥರ ಅದಾವ.
ಹ್ಞೂ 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 ಹ್ಞೂ
ಈಗ ಅವು ಯಾವ್ದು
ಸೇಂದ್ರ ಲವಣ ಅಷ್ಟೇ ನಮಗೆ ಏನು ಯೂಸ್ ಆಕೈತಿ ಅದನ್ನ ಅಷ್ಟೇ ತರ್ತೀವಿ.
ಇದು ಡೈಜೆಷನ್ ಆತಲ್ರಿ ಇದು.
ಇಲ್ಲ.
ನೀರು ಕೊಡಂದ್ರಿ ಯಾರು?
ಹಾಂ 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 ಹಾಂ
ಇವು ಈಗ ಅವಕ್ಕ ಮುಂದೆ ಹಾಕಿದ್ದು ಸೈದರ್ ಲವಣ ಅಲ್ರಿ ಅದು,
ಹಾಂ, ಹೇಳಿ.
ಬರ್ರಿ.
ಕಲ್ಲು ಸೈದರ್ ಲವಣ ಕಲ್ಲು ಅಲ್ಲ.
ಹಾಂ, ಆಕಳುಗಳು ಮುಂದೆ ಇಟ್ಟಿರ ಸಾಯಂತ್ರ ಲವಣ ಎಲ್ಲಾರು ಒಪ್ಪತ್ತಿದ ತಿಂತಾರಲ್ಲ ನಮ್ಮಲ್ಲಿ.
ಹ್ಞೂ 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 ಹ್ಞೂ
ಹ್ಞೂ ಹ್ಞೂ ನಮ್ಮ ಉಪವಾಸ ಮಾಡ್ದ ತಿಂತಾರೆ.
ಹ್ಞೂ ಹ್ಞೂ ಹ್ಞೂ
ಕುಂದ್ರಿ ಕುಂದ್ರಿ, ಕುತ್ ಕುತ್ ಸಾಕಾಗಿದೆ.
ಶುಗರ್ಗೆ ಯಾವ್ದು ಮಾಡಿದ್ರಿ?
ಕೇಳೋಣ ಕೇಳೋಣ,
ಇಲ್ಲಿ ನೋಡ್ಬೋದು.
ಎಲ್ಲ ಈಗ ಮಾಡಿ ತೋರಿಸ್ತಾರೆ ನಿಂದ್ರಿ ಅವ್ರು.
ದಾಮ್ರಿ ತೋರಿಸ್ತೀನಿ ದಾಮ್ರಿ.
ನೀವು ತಗೋರಿ ಗೌಡ್ರ.
ಬರ್ರಿ ಬರ್ರಿ.
ಇಲ್ಲಿ ಬರ್ರಿ ಬರ್ರಿ.
ಮಾಸ್ಟರ್ ಬರ್ರಿ.
ಬರ್ರಿ.
ತಮ್ಮ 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 ಹೆಸರು ಸರ?
ಇದೊಂದು ಡೆಮೋ ಮಾಡಿ ತೋರಿಸ್ತೀನಿ ನೋಡ್ರಿ.
ಹಾಂ.
ಇದು ಈಗ ಖಾಲಿ ಬಾಟ್ಲಿ, ಇದು ನಾವು ಕುಡಿ ನೀರು ಇದು.
ಹ್ಞೂ ಹ್ಞೂ
ಇದಕ್ಕೆ ಇದನ್ನು ಹಾಕೊಂಡ್ರಿ, ಇದಕ್ಕೆ ಕಚ್ಚಿಗೆ ಹಾಕೋ ಬೆಟಾಡಿನ ಐತದ.
ಹಾಂ
ಒಂದು ಇದೇ ನಮ್ಮದು ಹೊಡೆದು ಹಾಕ್ರಿ ನೋಡಮ್ಮ ಅದು.
ನಿಂದ ನಿಂದ
ಹಾಕ್ತೀನಿ ಹಾಕ್ತೀನಿ ಅದನ್ನ ಅದನ್ನ ಮಾಡ್ತೀವಿ.
ಹಾಂ, ನಮ್ಮದೇ ಹಾಕಿರಿ ಒಂದು ಹೊಡೆದ್ರು ಹೊಡೆಯಲ್ಲ. ಹಾಂ,
ಇಲ್ಲ, ಅವ್ರು ಮಾಡಿ ತೋರ್ಸ್ಬೇಕತ್ತಾರಲ್ರಿ.
ಇಲ್ಲ ನಿಂದ್ರ ನಿಂದ್ರ ನಿಂದ್ರ.
ಅದು
ಹ್ಞೂ, ಮತ್ತು ಅದ್ರಾಗೆ
ಅದು ಅದು ಬ್ಯಾಡ್ರಿ, ಅದು ನಮ್ಮದೇ ಹಾಕ್ರಿ.
ಇಲ್ಲಿ ಇಲ್ಲಿ ಇದು ಕಚ್ಚಿಗೆ ಹಾಕೋ ಔಷಧ ಇದು.
ಅದು ಅದು ಕಿನ್ನ ಇಲ್ಲಿ
ಹಾಂ ಹಾಂ
ಹಾಂ, ಮೊದಲು ಹಾಕತ್ತ.
ಪಿನಾಲ್ಟಿ ಹಾಕೋದು.
ಹಾಂ ಹಾಂ ಹಾಂ,
ಇದು ಕ ಬೆಟಾಡಿನ ಅಂತ ಹೇಳ್ತಾರೆ ಇದಕ್ಕೆ.
ಹಾಂ ಹಾಂ
ಇದಕ್ಕೆ ಹಾಕಿದ ಪ್ಲೇ ಇದು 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 ಆತಿಲ್ರಿ ಈಗ.
ಹಾಂ ಹಾಂ
ನಮ್ಮದೇ ಅದು ಒಂದು ಬಾಟ್ಲಿ ಹೊಡೆದು ಹಾಕ್ರಿ.
ಹೌದು, ಇದು ಐತ್ರಿ ಅದು.
ಹ್ಞೂ
ಹ್ಞೂ
ಈಗ ಕೆಮಿಕಲ್ ಇದು ಪೂರ ನೀರಾಗ ಕಪ್ ಆತಿಲ್ರಿ ಇದು.
ಹಾಂ
ಹ್ಞೂ
ಈಗ ನಿಮ್ಗೆ ಇದನ್ನ ಬಾಟ್ಲಿ ಕೊಡ್ತೀನಿ ಪ್ಯಾಕಿಂಗ್ ಇದ್ದಿದ್ದು.
ಹಾಂ ಹಾಂ
ಹ್ಞೂ
ಈಗ ಅದ್ರಾಗ ಹಾಕ್ತಾರೇನ್ರಿ ಅದು?
ಹ್ಞೂ ಅದ್ರಾಗ ಹಾಕೋದು ಏನಾಗ್ತದ ನೋಡೋದಟ್ಟೆ ನೀವು.
ಹ್ಞೂ, ಅದು ಹಾಕಿದ್ರೆ ಅದು
ಇದು ಐತಿಲ್ರಿ,
ಅದು ಕಚ್ಚಾ ಇದು ಹಾಕಿದ್ಮೇಲೆ ಫಿಲ್ಟ್ರ್
ಕುಡಿದ್ರೆ ಏನಾಯ್ತು ಮನುಷ್ಯ?
ಹ್ಞೂ
ಅದೆಲ್ಲ ಕೆಳಗೆ ಇದು ಆಗ್ಬೋದು ರೀ. ಫಿಲ್ಟ್ರ್ ಅಂದ್ರೆ ಅದು ಕೆಳಗೆ ಚೇಂಜ್ ಐತೈತಿ.
ಚೇಂಜ್ ಯಾಕೆ ಪೂರ ಮೊದಲು ಹೆಂಗಿತ್ತು ಹಂಗೆ ಮಾಡ್ತೈತಿ.
ಹಾಂ, ಪೂರ ಮೊದಲು ಹೆಂಗಿತ್ತು ನೀರು ಹಂಗೆ ಆಗ್ತದೆ.
ಹಾಂ
ಹಂಗೆ ರೋಗಗಳು ಕಳಿತಾವಂತ್ರಿ ಅವು.
ಹಾಂ
ಈ ಥರ ಕೆ ಗೋಮೂತ್ರ ಕೆಮಿಕಲ್ ಫ್ರೀ ಮಾಡ್ತೈತಿ ರೀ.
ಹ್ಞೂ ಕೆಮಿಕಲ್
ಹಾಂ,
ಏನು ನಮ್ಮಲ್ಲಿ ಕಲ್ಮಶ ಇದ್ದರೂ ಹೊರಗೆ ಹಾಕ್ತೈತಿ.
ಫ್ರೀ ಮಾಡ್ತಂದ್ರೆ
ಶರೀರದೊಂದು
ಹಾಂ ಸರಿ, ಇದು ನಮಗೆ ಸಂಡಾಸ
ಸಂಡಾಸ್ ಮುಖಾಂತರ ಆಗಲಿ.
ಹಾಂ, ಪೂರ ನೀರು ಐತಿಲ್ರಿ ಒಳಗೆ.
ಒಂದೇ ಮುಖಾಂತರ ಏನು ಕೆಮ್ ಹಾಂ
ಇವು ಲೀಟ್ರ್ ಅದಾವೇನ್ರಿ?
ಇಲ್ಲ, ಲೀಟರ್ ಲೀಟರ್
ಸರಿ, ನೀರು ಎಲ್ಲ ಹೊರಗೆ ಹಾಕ್ಯಾರ.
ಇದು ಔಷಧ ರೀ. ಇದು ನೀರು ಅಲ್ರಿ ಇದು. ಒಟ್ಟ ಹೇಳ್ಬೇಕಂದ್ರೆ ನಿಮಗೆ ಲೀಟ್ರ್ ಬಾಟ್ಲಿ ಎಲ್ಲಿ ಯಾವ ಔಷಧ ಕೊಡಂಗಿಲ್ಲ ನಿಮಗೆ
ಹಾಂ,
ಹ್ಞೂ ಹ್ಞೂ
ಆ್ಯಕ್ಚುಲಿ. ಏನೇ ಇದ್ರು ಅದು
ಈ ಎಷ್ಟು ದಿನ ತೊಗೋಕ್ರಿ ಇವು?
ಇದು ನಮಗೆ ಶರೀರದಾಗ ಕಾಯಿಲೆಗಳ ಮೇಲೆ ಹೋಗತ್ರಿ.
ಹಾಂ,
ನನಗೆ ಕಾಯಿಲೆ ಯಾವ್ದೈತೆ ಅಂತ ಹೇಳಿದ್ರಂದ್ರೆ ಅಡ್ವಾನ್ಸ ನಾವು ಇದ್ರೊಳಗೆ ಕೆಲವೊಂದು ಗಿಡಮೂಲಿಕೆಗಳು ಹಾಕ್ತೀವಿ.
ಶುಗರ್ ಶುಗರ್ ಸಲ ರೀ.
ಹಾಂ, ಅದ ನನಗೆ
ಶುಗರ್.
ಶುಗರ ಕಾಲು ಹಿಡಿದು
ಹೇಳಿದ್ರಂದ್ರೆ ನಾ ನಿಮ್ಗೆ ಅದ್ರದ ಶುಗರ್ದ ಈಗ ಬರತ್ತಾವ್ರಿ ಇವು ಒಟ್ಟು sugar, B P, cancer, acidity, ಪಿತ್ತ, ಕಫ ಮತ್ತು ಕಾಲು ಹಿಡಿದು.
ಹಾಂ, ಕಾಲು ಹಿಡ್ದಿದ್ದಾರೆ
ಕಾಲು ಹಿಡಿದಿದ್ರಿ.
ಹ್ಞೂ
ಹಾಂ
ಎಲ್ಲ ಕಮ್ಮಕ್ಕಾವ್ರಿ
ವಾತ ಎಲ್ಲ
ಹಾಂ ಆದ್ರೆ
ಕಾ.
ವಾತ ಆಯ್ತಲ್ರಿ ವಾಯ್
ಕೆಲವೊಂದು ನಾವು ಹೇಳ್ತೇವೆ, ಅದನ್ನ ಕೆಲವೊಂದು ದಿವಸ ಬಿಡ್ಬೇಕು.
ಎಲ್ಲ ರೀ. ಹಾಂ,
ತಿನ್ನೋದು.
ಬಿಟ್ರನ ಆರಾಮಾಕಾವ್ ನಿಮ್ಗೆ, ಇಲ್ಲಿಗೆ ಆಗಂಗಿಲ್ಲ.
ಅಲ್ಲ, ಸಂಧಿವಾತ ಸಂಧಿವಾತ.
ಏನೇನು ಹೇಳ್ರಿ?
ಅದೇ ರೀ, ಅವಕ್ಕೆ ಕೆಲವೊಂದು ಅದಾವೆ ರೀ.
ಹ್ಞೂ
ನಮಗೆ ಕೆಲವೊಂದು ಸಂಧಿವಾತ ಇದ್ರೆ ಇದನ್ನು ಒಟ್ಟ ತಪ್ಪಿಸ್ಬಾರ್ದು ರೀ.
ಹಾಂ,
ಆಮೇಲೆ ಒಂದು ಮಸಾಜ್ ಆಯಿಲ್ ಬರ್ತೈತಿ, ಆ ಮಸಾಜ್ ಆಯಿಲ್ ತೊಗೊಂಡ ಅದನ್ನು ಮಾಡ್ಕೊಳ್ಬೇಕು.
ಹ್ಞೂ
ಆಮೇಲೆ ಶುಗರ್ ಅಂದ್ರಲ್ಲ ನೀವು,
ಹಾಂ
ಹಾಂ, ಶುಗರ್.
ಶುಗರ್ಗೆ ನೀವು ಹಾಂ ಇದ್ರೊಳಗೆ ನಾವೀಗ ತುಳಸಿ, ಅಮೃತ ಬಳ್ಳಿ, ಬಿಲ್ಪತ್ರೆ ಹಾಕಿರ್ತೀವಿ
ಬಿ ಪಿ ಶುಗರ್.
ಹಾಂ ಹಾಂ
ಇದ್ರೊಳಗೆ. ಆಮೇಲೆ ನೀವು ಸ್ವಲ್ಪ ಲೋಳ್ಸರ ದಿನ ಒಂದು ಇಟ್ಟು ತಿನ್ಬೇಕು, ಅದನ್ನು
ಸ್ವಲ್ಪ ಪ್ರಮಾಣ.
ಹಾಂ ಹಾಂ
ನುಂಗ್ಬೇಕು. ಅದನ್ನು ನುಂಗಿದ್ರೆ ನಿಮ್ಗೆ ಒಂದು ತಿಂಗಳದಾಗ ಕಂಟ್ರೋಲಿಗೆ ಬರುತ್ತೆ ಶುಗರ್.
ಹಾಂ, ಶುಗರ್ ಇದು ಔಷಧ ತೊಗೋಬೇಕನ್ರಿ ಮ್ಯಾಗ ತಿಂದು
ಮುಂದೆ ಬರಬಾರ್ದು ನೀವು ಅದನ್ನು ಬಳಸ್ಲಕತ್ತೀರ. ಹಾಂ, ತಗೋಬೇಕು, ದಿನ ಬಿಡಬಾರ್ದು ಇದನ್ನ. ಹತ್ತು ಮೇಲೆ ತಗೋಬೇಕು. ಒಂದು ಅರ್ಧ ಕಪ್ ಒಟ್ಟ ನೀರಾಗ
ಎಷ್ಟು ದಿನ?
ಎಷ್ಟು
ಬರ್ರಿ.
ಎಷ್ಟು ದಿವ್ಸ ತಗೋಬೇಕ್ರಿ?
ಇದು ಕಮ್ಮಿ ಆಗುತ್ತಾನೆ ತೊಗೋಬೇಕ್ರಿ. ನೀವು ಗುಳಿಗೆ ಹೆಂಗೆ ತೊಗೋತಿರ್ಲಿ ಹಂಗೆ.
ಹ್ಞೂ.
ನಿಮ್ಗೆ ಕಮ್ಮಿ ಅನಿಸ್ತಂದ್ರೆ ಮುಂದೆ ಹೋಗಿ ಈಗ ಒಂದು ದಿನ ತೊಗೋತಿರ್ತಿಲ್ಲ, ಒಂದು ದಿವಸ ಬಿಟ್ಟು ಒಂದು ದಿವಸ ತೊಗೊಳೋದು. ಮುಂದೆ ನಿಮ್ಗೆ ನಾರ್ಮಲ್ ಬರ್ಲಾಕೈತಂದ್ರೆ ನೀವು ವಾರದಾಗ ಒಂದು ದಿವ್ಸ ತೊಗೋಬೋದು, ಎರಡು ದಿವ್ಸ ತೊಗೋಬೋದು, ಹಿಂಗೆ ಮಾಡ್ಕೋತ ಹೋಗುದ್ರಿ.
ಒಂದು ಬಾಟ್ಲ್ಯಾಗ ಕಮ್ಮಿ ಆಗಲ್ರಿ ಅದೇನು.
ಈ ಶುಗರ್ ಗುಳಿಗೆ ಅದನ್ನು ತೊಗೊಬಾರ್ದು ಇವು ಇಷ್ಟೇ.
ಅಣ್ಣ ಇದು ನಾ ಹೇಳಕ್ ಬರಂಗಿಲ್ಲ, ಅವ್ರ ಶರೀರ ಮೇಲೆ ಹೋಗತ್ರಿ ಅದು.
ಅಲ್ರಿ ಸರ್, ಶುಗರ್ ಗುಳಿಗೆ ಏನು ಬಿಡ್ಬೇಕ್ರಿ ಅವು.
ನಿಮ್ಗೆ ಕಂಟ್ರೋಲ್ಗೆ ಬಂದಿಂದ ಬಿಡುದು, ಅರ್ಥ ಬಿಡಂಗಿಲ್ಲ ಈಗ.
ಇದು ರೀ ಅಲ್ಲೇ ಮುಂಜಾನೆ ನಾವು ಎಲ್ಲ
ಗುಳಿಗೆ ತೊಗೊಳ.
ಹಾಂ,
ಏನು ತ ಚಾ ಮುಂಜಾನೆ ಏನು ಚಾ ಕುಡಿಲಾರ್ದೆ ತೊಗೋಬೇಕಲ್ಲ.
ಒಟ್ಟ ಬಾಯಾಗ ಮತ್ತೊಂದು ನೀರು ಸುದಕ್ಕೆ ಹಾಕಂಗಿಲ್ಲ. ಮೊದಲು ಇದನ್ನ ಹಾಕಿ ಮುಂದಿನ ತೆಗ್ದ ಮಾಡೋದು.
ಮೊದಲು ಹಾಕ್ಕೊಂಡೆ ಮುಂದಿನ ಕೆಲಸ.
ಎದ್ರಪ್ಲೆ ಮೊದಲು ಇದನ್ನ ತಗೊಳ್ಳಬೇಕು.
ಹಾಂ ಹಾಂ, ಹಲ್ಲು ತಿಕ್ಕೊಳ್ಳೋದಿಲ್ಲ ರೀ.
ಏನು ಮಾಡಂಗಿಲ್ಲ. ಹಲ್ಲು ನೀವು ಇದನ್ನ ತಿಕ್ಕೊಳ್ಳೋದ, ಹಲ್ಲು ತಿಕ್ಕೊಳ್ಳೋದು ನೀವು ನಾವು ತಾಸು ಎರಡು ತಾಸು ಬಿಟ್ಟರೆ ನಡೀತೈತಿ.
ಹಾಂ
ಇದು ಬಾಯಾಗಿನ ಬ್ಯಾಕ್ಟೀರಿಯಾಗಳನ್ನ ಎಲ್ಲಾನು ತೊಳೆದು ಕಳಿಸ್ಬಿಡ್ತೈತಿ.
ಹಾಂ ಹಾಂ ಹಾಂ
ಈಗ ಹೆಂಗೆ ನೀರು ಸ್ವಚ್ಛ ಆತ್ಲ ಹಂಗೆ ನಮ್ಮ ಬಾಯಿನ ಸುದಕ್ಕೆ ಸ್ವಚ್ಛ ಆಕೈತಿ.
ಹೊಟ್ಟೆಂದು ಬಾಯಿಂದ ಎಲ್ಲ ಕ್ಲೀನ್ ಮಾಡ್ಬೇಕು.
ಹ್ಞೂ ಹ್ಞೂ.
ಒಟ್ಟು ಬಾಯಿನೂ ತಕೋಬಾರ್ದು, ಹಂಗೆ ಖಾಲಿ ಹೊಟ್ಲೆ ಅಂತ.
ಒಟ್ಟ ಖಾಲಿ ಹೊಟ್ಟೆಲಿ ಮೊದಲು ಏಳನೇ ಇದನ್ನ ಕುಡ್ದ ಮುಂದಿನ ತೆಗೆದ ಬಿಡುದು ನೋಡ್ರಿ.
ಹಾಂ.
ಏನೇ ಇದ್ರು ಮತ್ತೊಂದು ಯಾವ್ದೇ ಮಾಡಿದ್ರು ಇದನ್ನ ಕುಡಿದ
ನೀ
ಯಾವ ಯಾವ
ಮೇಲೆ ಇದು ಅರ್ಧ ಕಪ್ ನೀರು ಹಾಕೊಳ್ದ್ರಿ.
ಎಷ್ಟು ನೀರು ಹಾಕೋಬೇಕ್ರಿ ಅದು? ಹಾಂ, ಹಾಕಿ.
ಅಂದ್ರೆ ಈಗ ಇದ್ರ ಅರ್ಧ ನೀರು ನೋಡ್ರಿ, ಇದು ಐತಿಲ್ಲ ಇದ್ರ ಹಿಂದೆ ಅರ್ಧ ನೀರು.
ಹಾಂ, ಎಷ್ಟು ಹಾಕ್ಬೇಕ್ರಿ ಅದು?
ಎಷ್ಟು? ಐವತ್ತು ಮಿಲಿ.
ಇದನ್ನ ಹತ್ತು ಎಮ್ ಎಲ್ ಹಾಕೋಬೇಕ್ರಿ ಒಬ್ರಿಗೆ ದೊಡ್ಡವ್ರಿಗೆ, ಸಣ್ಣವ್ರಿದ್ರೆ ಐದು ಎಮ್ ಎಲ್.
ಹತ್ತು ಎಮ್ ಎಲ್. ಇದು ಎರಡು ಬೂಚ ಎರಡು ಬೂಚ ಆದ್ರೆ ಹತ್ತು ಎಮ್ ಎಲ್ ಆತನ್ರಿ?
ಹಾಂ, ಎರಡು ಇದು ಐದು ಐದು ಎಮ್ ಎಲ್ ಐತ್ರಿ ಅದು ಒಂದು ಬೋಟ್ಸ್.
ಹಾಂ ಹಾಂ, ಆಯ್ತು ನೋಡಿರಿ.
ಎರಡು ಬೂಟ ಹತ್ತು ಎಮ್ ಎಲ್.
ಆಟ ಆಟಮ್ಮ
ಆಮೇಲೆ ಇದು ತುಪ್ಪದ ಐತ್ರಿ ಅದು.
ತುಪ್ಪ. ಹಾಂ
ಅರ್ಧ ತಲೆನೋವು, ಪೂರ್ಣ ತಲೆನೋವು, ಮೈಗ್ರೇನ, ಗೊರಕಿ, ನಿದ್ದೆ ಬರ್ಲಿಕ್ಕಂದ್ರೆ, ಕಿವಿ ಹೊಡಿತಿದ್ರೆ, ಮೂಗು ಹೊಡಿತಿದ್ರೆ, ಇದು ಒಟ್ಟು ಕುತ್ತಿಗೆ ಹಿಡ್ಕೊಂಡು ಏನು ಬೇಕಾದ ಸಮಸ್ಯೆ ಇರಲಿ, ಇದು ಇದು ಎಲ್ಲದಕ್ಕೂ ಕೆಲಸ ಮಾಡುತ್ತೆ.
ಹಾಂ
ಈಗ ಗೊರಕೆ ಹೊಡಿತಾರಲ್ಲ ಒಳಗೊಬ್ರು,
ಹಾಂ
ನಿದ್ದೆ
ಒಂದು ವಾರನಾಗ ಇದು ಗೊರಕೆ ನಿಂದ್ರಿಸ್ತೈತಿ. ನೀವು ದವಾಖಾನಿಗೆ ಹೋದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಬಿಲ್ ಮಾಡ್ತಾರೆ.
ಅವಾಜ್ ಅವಾಜ್ ಬರ.
ಅದು ಮೂಗನ್ಯಾಗ ಮೌಸ್ ಬೆಳೆದಿರ್ತೈತಿ, ಅದಕ್ಕೆ ಏನೂ ಆಗಿರಂಗಿಲ್ಲ.
ಹಾಂ ಹಾಂ. ಹೌದು.
ಅದು ಮೌಸ ಹಿಂಗೆ ನಮ್ಗೆ ಗೊರಕೆ ಹೊಡಿತ್ನಾಗ ಹೊಸಲು ಜಗ್ಗ ಹೊತ್ನಾಗ ಒಳಗೆ ಬತ್ತ ಅಡ್ಡ ಬತ್ತಂದ್ರೆ ಸೌಂಡ್ ಬರ್ತೈತೆ ಅದು ಇಷ್ಟ. ಅದು ಏನೋ ಇದು ಇದು ತುಪ್ಪ ಹಾಕೋದ್ರಿಂದ ಕಡಿಮೆ ಆಕೈತಿ.
ಮೂಗ್ನಾಗ ಹಾಕಂದ್ರದು
ಮೂರನೇ ಹಿಂಡ್ಬೇಕನ್ರಿ?
ಮೂಗಿಗೆ ಹಾಕ್ಬೇಕ್ರಿ ಅದು ದಿನ ಮಕ್ಕಳಾಗ್ರಿ, ಅದು ಕಡಿಮೆ ಆಗುತ್ತಾನೆ.
ಎಷ್ಟು ರೀ?
ಒಂದು ಒಂದು ಇದು ಇದು ಕರೆಕ್ಟಾಗಿ ಎರಡು ಎರಡು ಹನಿ ಹಾಕಿದ್ರೆ ಒಂದು ತಿಂಗ್ಳು ಹಂಗೆ ಮಾಡೀವಿ ನಾವು. ಡ್ರಾಪ್ಸ್ ಮೇಲೆ ಹಾಕೈತಿ, ಹನಿ ಮೇಲೆ ಹಾಕೈತಿ ಇದು.
ಹ್ಞೂ.
ಇದು ಹಾಂ, ಇದು ಕರೆಕ್ಟಾಗಿ ಎರಡು ಎರಡು ಹನಿ ಹಾಕೊಂಡ್ರೆ ಒಂದು ತಿಂಗ್ಳು ಆಕೈತಿ ನೋಡ್ರಿ.
ಮತ್ತೇನೇನವ್ರಿ ನಿಮ್ಮಲ್ಲಿ?
ಇನ್ನು ಭಾಳ ಅದಾವ, ಕುಂಕುಮ ಐತಿ, ಅದೈತಿ, ದಂತ ಮಂಜನ್ ಐತಿ.
ಇವೆಲ್ಲ ರೀ ಔಷಧಗಳು.
ಹಾಂ, ಆಮೇಲೆ ಆಮೇಲೆ ಇದು ತಲೆಗೆ ಹೊಟ್ಟಾಕತ್ತಿರ್ಲಿ,
ಒಟ್ಟು ಜಡ್ ಕಡಿಮೆ ಮಾಡವ್ರಿ.
ಹಾಂ, ತಲೆ ಹೊಟ್ಟು.
ತಲೆ ಹೊಟ್ಟು ಇದನ್ನ ಒಮ್ಮೆ ಹಚ್ಕೊಂಡ್ರೆ ಒಂದು ವಾರ ಹೊಟ್ಟಾಕಂಗಿಲ್ಲ.
ಹಾಂ.
ಇದು ಒಮ್ಮೆ ಹಚ್ಚಿ ಇದನ್ನು ತಲೆಗೆ ಇದು ಬಿಟ್ಟು ಒಂದು ಅರ್ಧ ತಾಸು ಬಿಟ್ಟು ಜಳಕ ಮಾಡಿಬಿಡೋದು. ಆಮೇಲೆ ಕೂದಲು ಮೆತ್ತಗಾಕೋ, ಶಾಂಪೂ ಟಾಪ್ ಆಗಿ ಕೆಲಸನೂ ಮಾಡ್ತೈತಿ.
ಹ್ಞೂ.
ಇದು ಇಪ್ಪತ್ತು ರೂಪಾಯಿ. ಆಮೇಲೆ ಮೈಗೆ ಮೈಗೆ ಹಚ್ಕೊಳ್ಳೋ ಸಾಬೂನು ಬರ್ತಾರೆ, ಕಾರ್ಬನ್ ಸೋಪ್ ಇವು.
ಅವು ಇದ್ರದ್ದು ಕೊಡಿ.
ಇವು ಏನು ಕೆಲಸ ಮಾಡ್ತಾವ್ರಿ?
ಇದು ಕೊಬ್ಬರಿ ಎಣ್ಣೆ, ಆ ಕಡೆ ಪೌಡ್ರ್, ಸಗಣಿ ಪೌಡ್ರಲ್ಲಿ ತೋರ್ಸಿನ್ಲೆ, ಅದ್ರ ಸುಟ್ಟು ಮಾಡ್ತಿರ್ತಾರೆ.
ಹ್ಞೂ.
ಇಲ್ಲ, ಏನು ಕೆಲಸ ಮಾಡ್ತಾವ್ರಿ?
ಮೈಗೆ ಹಚ್ಕೊಳ್ಳೋದು
ಮೈಗೆ ಹಚ್ಕೊಳ್ಳೋದ್ರಿ
ಹಚ್ಕೊಳ್ಳೋದ್ರಿಂದ ಏನು ಆತಂತ್ರಿ?
ತಿಂಡಿ.
ಅದ ಈಗ ಕೆಲವೊಂದು ಈ ಸಾಬಾನ್ ನೀವು ಬಳಸ್ತಿರ್ಲ, ಅದಕ್ಕಿಂತ ಇದು ಚಲೋ ಕೆಲಸ ಮಾಡ್ತಾವೆ.
ಅದೇ ಸಾಬೂನು ಹಚ್ಕೊಂಡಂಗ್ರಿ.
ಈ ಮೈಗೆ ಬರ್ನ ಈಗ ಅದ್ರಲ್ಲೇ ನಿಮ್ಗೆ ಬಿಸಿಲು ಬಿಸಿಲು ಹತ್ತಂಗಿಲ್ಲ ಪಟ್ನರ್ ಇದ್ರಿ ಆ ಕಡೆ ಸಗಣಿದಕ್ಕೆ.
ಹಾಂ.
ಮತ್ತು ಚರ್ಮದ ಸಣ್ಣ ಪುಟ್ಟ ಏನಾರ ಇದ್ರೆ ಅದು ಕ್ಲಿಯರ್ ಮಾಡ್ಕೋತೈತಿ.
ಸಾವಯವ
ಅದೇ ಏನು ತುರ್ಕಿ ಅದು ಐತೆ.
ಹಾಂ ಹಾಂ, ಚರ್ಮ ರೋಗಕ್ಕೆ ಬೇರೆ ಬೇರೆ ಥರ ಇದಾವೆ ರೀ, ಅದನ್ನೆಲ್ಲ ಯೂಸ್ ಮಾಡ್ಬೇಕು. ಚರ್ಮ ರೋಗಕ್ಕೆ ಅಂದ್ರೆ ನೀವು ಏನ್ರೇ ತುರುಕಿ ಗಜಕರ್ಣ ಇರ್ತಾವಲ್ಲ, ಇದು ಇದನ್ನ ಮಲ ಮಾಡಿ ಕ್ರೀಮ್ ಇದನ್ನ ಲವ್
ಹಾಂ.
ಈ ನಮ್ಗೆ ಹಿಂಗೆ ಅಲ್ಲೇ ಈ ಶುಗರ್ದವ್ರಿಗೆ ಬಕ್ಕಿ ಅದಾದ್ರೆ ಮಲಾಮ್ ಅದ ನಿಮ್ಮಲ್ಲಿ ಹಚ್ಕೊಳಕ್ಕೆ?
ಸರ ಮತ್ತು ಅರಿಶಿನ. ಹಾಂ, ಬಕ್ಕಿನ ಆದ್ರೆ ಹಚ್ಬೋದು ರೀ, ಉರಿತೈತ್ರಿ.
ಮಲಾಮ್ ರೀ.
ಮತ್ತು ಸ್ವಲ್ಪ ತಳ್ಕೊಳ್ಳೋರಿದ್ರೆ ಹಚ್ಬೋದು.
ಉರಿತತ್ ನೋಡ್ರಿ ಅದು.
ಈಗ ಯಾರೇ ಕಚ್ಚ ಪಚ್ಚ ಇದ್ರಿ ತೋರಿಸ್ತೀನಿ, ತೆಗೀರಿ ಬೇಕಾದ್ರೆ ಹಚ್ಚಿ ತೋರಿಸ್ತೀನಿ ನಿಮ್ಗೆ.
ಸ್ಕಿನ್ ಸ್ಕಿನ್ ಅಲರ್ಜಿ ಅದಿದ್ರೆ ಯಾವ್ದು ರೀ
ಹಾಂ, ನಡೀತೈತ್ರಿ. ಸ್ಕಿನ್ ಅಲರ್ಜಿಗೆ ಅದು ಬರ್ತೈತ್ರಿ. ಆಮೇಲೆ ತುಪ್ಪನ ಮೂಗಿಗೆ ಹಾಕ್ಬೇಕು ರೀ.
ಸ್ಕಿನ್ ಅಲರ್ಜಿ ಅಂದ್ರೆ
ಅವು ಬೇರೆ ಬೇರೆ ನೀವು ಏನು ಹೇಳ್ತೀರಿ ಅದ್ರ ಮೇಲೆ ನಮಗೆ ಅದು.
ನಮ್ಗೆ ಮಲಕ ನಮ್ಗೆ ಮೊದಲು ಸುಗರ್ದು ಕೊಡಿರಿ ಸಾವ್ಕಾರಿಗೆ, ನಮ್ಗೆ ಸುಗರ್ದು ಏನಾರ
ಹ್ಞೂ
ಎರಡು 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 ಕೊಡು.
ಬಾಟ್ಲಿ ಕೊಡಿರಿ. ಹಾಂ,
ಎಷ್ಟೊಂದು ಮಾಡಲಿ
ಇವು ನೂರು ರೂಪಾಯಿ ಒಂದ್ರಿ.
ಏನು ರೀ?
ನೂರು ರೂಪಾಯಿ ನೀ ತೋತ ಇಲ್ಲ,
ದಪ್ಪಗ ಇದ್ದವ್ರು ತೆಳಗ ಇಲ್ಲ.
ನಮ್ಮ ಮನೆ ಸುಗರ್ ಇಲ್ಲ
ವಾಚ್
ಕಾಲ ಹಿಡ್ದವ್ರು
ಯಾರು.
ಹೊಡೆದಿಲ್ಲ.
ಯಾರು ಇಲ್ಲ ನಿಮ್ಮ ಮನ್ಯಾಗ.
ಇದು ಶುಗರ್ ಅತ್ತಲ್ರಿ, ಅದು ಬೇಕಾದಂಥ ಕಾಯಿಲೆ ರೀ. ನೀವು ಇದು ಒಂದು ಹಚ್ಕೊಂಡು ಒಂದು ನೂರ ಎಂಟು ಕಾಯಿಲೆಗೆ ಬರ್ತೈತಿ ಒಂದೇ ಬಾಟ್ಲಿ ಅದು. ನೀವು ಯಾರು ಬೇಕಾದ ಇದು
ಯಾಕೆ?
ಒಂದು ಎರಡು ಕ್ಯಾರಿ ಬ್ಯಾಗ್ ನೀವು ತೋತ್ರಿ ಇಲ್ಲ ನೀವು ತೋರಿ.
ಹ್ಞೂ ರೀ.
ಇಲ್ಲೊಂದು ಎಷ್ಟು ತೋತಿರಿ ನೀವು?
ನೀವು ಎಷ್ಟು ಎರಡು?
ನಾ ಮೊನ್ನೆ ತೊಗೊಂಡಿದ್ದು, ಈಗ ಎರಡು ಮಾತು ತೊಗೊಂಡು ಹೊಂಟೀನಿ. ನೀವು ತೋರಿ ಒಂದು ನಾಲ್ಕು.
ಹ್ಞೂ, ನಾವು ನಾಲ್ಕು ಒಮ್ಮೆ ರೀ.
ಹಾಂ,
ಒಂದು ಸ್ವಲ್ಪ ನೋಡಿ ನಂಬರ್ ಬರ್ತೀನಿ ಬಿಡ್ರಿ.
ಅಲ್ಲೇ ಬೇಕಂದ್ರೆ ಸಾವ್ಕಾರ
ಮತ್ತು ಭಾರಿ.
ಹಾಂ,
ತಗೋತಾರ ಮತ್ತೆ ಅಲ್ಲಿ ಜಾಗನ.
ಹಾಂ, ನಾ ಬೇಕಂದ್ರೆ ತೊಗೋತೀನಿ ರೀ.
ಹ್ಮ್.
ಬಾಂಡೂಲ್.
ಮತ್ತು ನೂರೈವತ್ತು ರೂಪಾಯಿ ಕೊಟ್ಟೆ.
ಹೆಸರು ನಂಬರ್, ಊರ ಹೆಸರು ಯಾಕೆ ಒಂದು ಮನೆ ಒಬ್ಬರು.
ನಾವು ಬರ್ದಿರ್ತಾರೆ ಅದು.
ಹ್ಞೂ, ನೀವು ಬರೀತಾರೆ ಹೇಳ್ರಿ.
ಯಾಕೆ ಹಿಡಿತಾರೆ? ಯಾಕೆ
ಮಾಲಕ್ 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 ಏನು?
ಕೊಡ್ರಿ.
ನಿಮ್ ಮನ್ಯಾಗ ಬರ್ತಾವ್ರಿ? ತೋತಿ ತೋ
ಅಂಗಡ್ಯಾಗ ಮಾರ್ಲಕ್ಕ.
ನಾವು ಪ್ರಚಾರ ಮಾಡ್ತೀವಿ.